ಇನ್ನು ಮುಂದೆ ನಮ್ಮ ಘನತೆವೆತ್ತ ಸರ್ಕಾರ, ಮುಖ್ಯಮಂತ್ರಿ, ನಮ್ಮ ಶಾಸಕರು, ನಮ್ಮ ಉಸ್ತುವಾರಿ ಸಚಿವರು ನಮ್ಮ ಕರೆಗೆ ಹೋಗೊಟ್ಟು ನಮ್ಮನ್ನ ನಾವು ಮಾಡೋ ಸ್ಟ್ರೈಕಿಗೆ ಅವ್ರು ರಿಪ್ಲೈ ಕೊಡ್ಲಿಲ್ಲ ಅಂದ್ರೆ ಇನ್ನು ಮುಂದೆ ಉಗ್ರ ಹೋರಾಟ ಮಾಡ್ತೀವಿ. ಇದು ನನ್ನ ಬಾಯಿಲೆ ಬರ್ಬೋದು. ಯಾಕಂತಂದ್ರೆ ಮೆಡಿಕಲ್ ಅಸೋಸಿಯೇಷನ್ ಡಾಕ್ಟರ್ ಅಂತ ಕೊರೋನಾ ಟೈಮ್ದಾಗೂ ನಾವು ನಾವು ಜೀವನವನ್ನು ನಮ್ಮ ಜೀವನ ಪಣಕ್ಕಿಟ್ಟು ನಾವು ಎಲ್ಲ ರೋಗಿಗಳನ್ನು ಉಳಿಸಿದೆವು. ಆದ್ರೂ ನಾವು ಇನ್ನು ಊರಿನ ವಿಷಯಕ್ಕೆ ಬಂತು, ನಮ್ಮ ನಾಗರ ನಾಗರಿಕರ ವಿಷಯಕ್ಕೆ ಬತ್ತಂದ್ರೆ ಇವತ್ತು ನಾವು ಹೇಳಿದ ಊರಿಗೆ ನಾವು ಅಸೋಸಿಯೇಷನ್ ಥ್ರೂ ಸಪೋರ್ಟ್ ಅದೇವಿ. ಇನ್ನು ಮುಂದಿನ ದಿನಮಾನದಾಗ ನಮ್ಮ ಮಾತಿಗೆ ಹೋಗೊಟ್ಟು ನಮ್ಮ ಮಾನ್ಯ ಸಚಿವರು, ಶಾಸಕರು, ಮಾಜಿ ಶಾಸಕರು, ನಮ್ಮ ಘನತೆವೆತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಮಗೆ ರಿಪ್ಲೈ ಕೊಡ್ಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡಕ್ ಈ ಸಂಘಟನೆ ಜೊತೆ ನಾವು ಮೆಡಿಕಲ್ ಅಸೋಸಿಯೇಷನ್ ಡಾಕ್ಟರ್ಸ್ ತಯಾರಿದೆ ಅಂತ ಹೇಳಕ್ ನಾ ಬಯಸ್ತೇನೆ. ಸೊ ಇದೇ ರೀತಿ ನಮ್ಮ ನಮ್ಮ ಇದು ನಾವು ಹೇಳೋದು ಇಲ್ಲಿಂದ ಬೆಳಗಾವಿ ತನಕ ಅಲ್ಲ, ಅಧಿವೇಶನ ಅಷ್ಟೇ ಅಲ್ಲ, ಬೆಂಗಳೂರು ತನಕನೂ ಮುಟ್ಟಬೇಕು. ನಾವು ಇದೇ ರೀತಿ ನಾವು ಸ್ಟ್ರೈಕ್ ಮಾಡಕ್ ತಯಾರಿದ್ದೇವಿ. ನಮ್ಮ ಹಕ್ಕು ನಾವು ಪಡೆದೇ ತೀರ್ಥ ಅಂತ ಹೇಳಕ್ ಈ ಮುಖಾಂತರ ನಾ ಬಯಸ್ತೇನೆ. ತಾಲೂಕ್ ಆಗೇ ಆಗ್ಬೇಕು. ಇಲ್ಲಿ ಆಗಮಿಸಿದಂತ ಎಲ್ಲರಿಗೂ ನಾವು ಧನ್ಯವಾದ ಹೇಳ್ತಾ ನನ್ನ ಒಂದೆರಡು ಮಾತು ಮುಗಿಸ್ತೇನೆ.
बहुत बहुत शुक्रिया डॉक्टर साहब। हमारे बीच अमीन जातकर साहब भी मौजूद हैं। अ, मैं उनसे गुजारिश करता हूं कि वो भी।
ಅಸ್ಸಲಾಂ ಅಲೈಕುಂ, ನಮಸ್ಕಾರ, ಜೈ ಭೀಮ್. ನನ್ನ ಅಣ್ಣ ತಮ್ಮರೇ, ಇವತ್ತಿನ ದಿವಸ ನಾವು ಮಾಸಾಬ್ ಸರ್ಕಲ್ನಲ್ಲಿ ಕೂಡುವ ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಕುರ್ಚಿಯ ಗ್ರಾಮದಲ್ಲಿ ತಾಲೂಕ್ ಆಗ್ಬೇಕಂತೆ ಸುಮಾರು ಸಲ ನಾವು ಹೋರಾಟ ಮಾಡಿದ್ದೀವಿ. ಆದ್ರೆ ಇಷ್ಟ ವಿಚಾರಲಿಂದ ಇದ್ದಿದ್ದಿಲ್ಲ. ಆದ್ರೆ ನಮ್ಮ ಚೇರ್ಮನ್ ಹೇಳಿದ್ರು, ಎಲ್ಲಾ ಸೌಲಭ್ಯ ಇದ್ದು ನಮ್ಮ ಕುರ್ಚಿ ಕ್ಷೇತ್ರಕ್ಕೆ ತಾಲೂಕ್ ಯಾಕೆ ಆಗಿಲ್ಲ ಅನ್ನುವಂತ ವಿಚಾರದಿಂದ ಹೇಳಾಕತ್ತಿದ್ದಾರೆ. ಚೇರ್ಮನ್ ಸಾಹೇಬ್ರೇ, ನಾವು ಚಾಲೆಂಜ್ ಮಾಡ್ತೀವಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಲಿಂದ, ಡಿ ಎಸ್ ಎಸ್ ಲಿಂದ. ಇದು ಬೆಳಗಾವಿ ಜಿಲ್ಲಾ ಇಲ್ಲ, ಕರ್ನಾಟಕ ಇಲ್ಲ, ರಾಷ್ಟ್ರೀಯ ಮಟ್ಟ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾವು ಎಚ್ಚರಿಕೆ ನೀಡ್ತೀವಿ. ಯಾಕಂದ್ರೆ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಈಗ ಸುದ್ದಿ ಮುಟ್ಟಿದೆ. ನಾವು ಈಗ ಸುಮ್ಮ ಕುಂದ್ರಂಗಿಲ್ಲ. ಕರ್ನಾಟಕ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತೀವಿ. ಯಾಕಂದ್ರೆ ನಮ್ಗೆ ಸಿಗುವಂತ ಸೌಲಭ್ಯ ಇಲ್ಲಿ ಕುರ್ಚಿ ಕ್ಷೇತ್ರನಲ್ಲಿ ಸಿಗಬೇಕು, ನಮ್ಗೆ ಸಿಗಬೇಕಂತ ಹಕ್ಕನ್ನು ನಮ್ಗೆ ಸಿಗಬೇಕು. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಪಾಲು ಸಮಬಾಳು ಹೇಳಿದ್ದಾರೆ, ಸಂವಿಧಾನ ಒಳಗೆ ಐತಿ, ಅದು ಹಕ್ಕನ್ನು ನಮ್ಗೆ ಕೊಡ್ಬೇಕಂತ ಹೇಳಿ ನಾನು ಇವತ್ತಿನ ದಿವಸ ಎರಡು ಮಾತು ಮಾತಾಡಕ್ ಕೊಟ್ಟಿದ್ದಕ್ಕೆ ನಾನು ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ. ಜೈ ಭೀಮ್, ಜೈ ಭಾರತ್.